ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 10 ಘಾತಾಂಕಗಳು ಮತ್ತು ಘಾತಸೂಚಿಗಳು ಅನ್ನೋ ಪಾಠದ ಅಭ್ಯಾಸ 10.1ರ ಪ್ರಶ್ನೆ 1ರಿಂದ 3ರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಇದರಲ್ಲಿ ಮೊದಲನೇದು ಇವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಲೆಕ್ಕ 3ರ ಘಾತ -2. ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 1 ಡಿವೈಡೆಡ್ ಬೈ 3ರ ಘಾತ 2 ಅಂತ ಬರ್ಕೋಬೋದು. ಕಾರಣ ಏನು ಅಂತಂದರೆ ನಾವು ಘಾತಾಂಕದ ನಿಯಮದಲ್ಲಿ a to the power of minus m ಅಂತ ಅಂದರೆ ಅದನ್ನು ಅಂಶದಲ್ಲಿರೋದು ಛೇದದಲ್ಲಿ ಬರ್ಕೊಂಡ್ರೆ ಘಾತಸೂಚಿಯ ಚಿಹ್ನೆ ಬದಲಾಗುತ್ತೆ. ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ. ಸೊ there for ಇದು 1 ಬೈ 3ರ ಘಾತ 2 ಅಂತ ಬರ್ಕೊಂಡ್ವಿ. ಈಗ ಒಂದಿದೆ, ಒಂದು ಹಾಕ್ಕೊಳ್ತೀನಿ. 3ರ ಘಾತ 2 ಅಂತಂದರೆ 9. ಸೊ ಇದು ಇದರ ಉತ್ತರ. ಇನ್ನು ಎರಡನೇ ಲೆಕ್ಕ ನೋಡ್ತಾ ಹೋಗೋಣ. -4ರ ಘಾತ -2 ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಅಷ್ಟೇ, ಆ ಘಾತಸೂಚಿ ಪ್ಲಸ್ ಆಗಬೇಕು ಅಂತಂದರೆ ನಾವೇನು ಮಾಡ್ತೀವಿ, -4ರ ಘಾತ +2 ಅಂತ ಬರ್ಕೊಂತೀವಿ. ಸೇಮ್ ಇದಕ್ಕೂ ಇದೇ ಕಾರಣ ಏನು, a to the power of minus m is equal to 1 by a to the power of plus m ಆಗುತ್ತೆ ಅದು ಛೇದದಲ್ಲಿ ಬಂದಾಗ. ಈಗ 1 ಬೈ 4 ಸ್ಕ್ವಯರ್ ಅಂತಂದರೆ ನಾಲ್ಕು ನಾಲ್ಕಲೆ 16. ಈಗ ಬೇಕಾದ್ರೆ ಇನ್ನೊಂದು ಸ್ಟೆಪ್ ಮಾಡಿಬಿಡೋಣ. -4 ಇಂಟು -4, ಅಲ್ಲಿಗೆ 1 by minus into minus plus ನಾಲ್ಕು ನಾಲ್ಕಲೆ 16, 1 ಬೈ 16 ಇದರ ಉತ್ತರ ಆಗುತ್ತೆ. ಇನ್ನು ಇದರ ಬೆಲೆ ನೋಡ್ತಾ ಹೋಗೋಣ. 3ರ 1 ಬೈ 2 ಅದರ whole to the power of -5 ಅಂತ. ಇದನ್ನು ನಾನು ಆಗಲೇ ಹೇಳ್ದಾಗೆ ಅಂಶದಲ್ಲಿರೋದು ಛೇದ, ಛೇದದಲ್ಲಿರೋದು ಅಂಶ ಮಾಡಿದಾಗ ಅದರ ಘಾತ ಸೂಚಿಯ ಚಿಹ್ನೆ ಬದಲಾಗುತ್ತೆ. ಸೇಮ್ ಇದಕ್ಕೂ ಅದೇ ಕಾರಣ ಏನು, a to the power of minus m ಅಂತಂದಾಗ ಇದರಲ್ಲಿ ಅಂಶದಲ್ಲಿರೋದನ್ನು ಛೇದದಲ್ಲಿ ಬರೆದಾಗ ಘಾತಸೂಚಿಯ ಚಿಹ್ನೆ ಬದಲಾಗುತ್ತೆ. ಸೊ ಈಗ ಇಲ್ಲಿ ಏನಾಯಿತು, 2ರ ಘಾತ 5 ಅಷ್ಟೇ ಉಳ್ಕೊಳ್ಳುತ್ತೆ. ಕಾರಣ 1ರ ಘಾತ 5 ಅಂದರೆ ಒಂದೇ ಬರುತ್ತೆ. ಹಂಗಾಗಿ 2ರ ಘಾತ 5 ಅಂತಂದರೆ 2ನ್ನು 5 ಸರಿ ಗುಣಿಸೋಣ. 2ನ್ನು 5 ಸರಿ ಗುಣಿಸಿದಾಗ ನೋಡಿ, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ 16, ಹದಿನಾರು ಎರಡಲೆ 32. ಸೊ 32 ಇದರ ಉತ್ತರ ಆಗತ್ತೆ. ಎರಡನೇ ಲೆಕ್ಕ, ಕೆಳಗಿನವುಗಳನ್ನು ಸಂಕ್ಷಿಪ್ತಗೊಳಿಸಿ ಉತ್ತರವನ್ನು ಧನಾತ್ಮಕ ಘಾತಸೂಚಿ ಇರುವಂತೆ, ಅಂದರೆ ಪ್ಲಸ್ ಇರುವಂತೆ ಘಾತ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಈಗ ಮೊದಲನೇ ಲೆಕ್ಕ, ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ ನೋಡಿ, ಇದು ಯಾವ ರೂಪದಲ್ಲಿದೆಯಪ್ಪ ಅಂತಂದರೆ, a to the power of m divided by a to the power of n ಅಂತ ಹಿಂಗಿದ್ದಾಗ ನಾವೇನು ಮಾಡ್ಬೋದು, ಆಧಾರ ಸಂಖ್ಯೆ ಒಂದೇ ಇದ್ದಾಗ ಘಾತಸೂಚಿಗಳನ್ನು ನಾವು ಕಳಿಬೇಕಾಗುತ್ತೆ, ಡಿವೈಡೆಡ್ ಬೈ ಇದ್ದಾಗ ಆಧಾರ ಸಂಖ್ಯೆ ಅಂತ. ಸೊ ಹಾಗಾಗಿ ಅದ್ರ ಪ್ರಕಾರ ಇಲ್ಲಿ -4 ಟು the power of 5, ಇಲ್ಲಿ 8ನ್ನು ಮೇಲ್ಗಡೆ ತಗೊಂಬಂದರೆ -8 ಆಗತ್ತೆ. ಸೊ ಹಾಗಾಗಿ ಇಲ್ಲಿ -4ರ ಘಾತ 8ರಲ್ಲಿ 5 ಹೋದರೆ 3, ದೊಡ್ಡ ಸಂಖ್ಯೆ 8, 8ರ ಪಕ್ಕ ಮೈನಸ್ ಇದೆ, ಹಾಗಾಗಿ -3 ಇದು ಉತ್ತರ. ಈಗ ಇದನ್ನು ಧನಾತ್ಮಕ ನೋಡಿ, ಧನಾತ್ಮಕ ಘಾತ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಧನಾತ್ಮಕ ಘಾತ ಆಗಬೇಕು ಅಂತಂದರೆ ಇದು ಅಂಶದಲ್ಲಿರೋದು ಛೇದದಲ್ಲಿ ಬರಬೇಕು. ಬಂದಾಗ ಇದೇನಾಗುತ್ತೆ, -3 ಇರೋದು +3 ಆಗುತ್ತೆ. ಕಾರಣ ಏನು ಅಂದರೆ ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಲ್ಲ, a to the power of minus m is equal to 1 by a to the power of m ಆಗುತ್ತೆ. ಇನ್ನು ಎರಡನೇ ಲೆಕ್ಕ ಮಾಡ್ತಾ ಹೋಗೋಣ. ಇದರಲ್ಲಿ ಎರಡನೇ ಲೆಕ್ಕ 1 ಬೈ 2ರ ಘಾತ 3 whole to the power of 2 ಅಂತ ಇದೆ. ಈಗ ಇದು ಯಾವ ನಿಯಮ ಅಂತಂದರೆ, ಇದು ನೋಡಿ, a by b whole to the power of m ಅಂತ ಇದ್ದಾಗ ನಾವು ಇದನ್ನು ಸಪ್ರೇಟಾಗಿ ಬರ್ಕೋಬೋದು. A to the power of m divided by b to the power of m ಅಂತ ಬರ್ಕೋಬೋದು. ಅದ್ರ ಪ್ರಕಾರ ನಾವು ಹೇಗೆ ಮಾಡ್ಬೋದು ಇದನ್ನು, 1 ಸ್ಕ್ವಯರ್ ಬೈ 2ರ ಘಾತ 3 ಟು the power of 2 ಅಂತ ಹಿಂಗೆ ಬರ್ಕೋಬೋದು, ಹೌದಾ? ಆಗ 1 ಸ್ಕ್ವಯರ್, ಇಲ್ಲಿ ನೋಡಿ ಇಲ್ಲೇನಾಗತ್ತೆ ಅಂತಂದರೆ ಇಲ್ಲೊಂದು ನಿಯಮ ಬರುತ್ತೆ, a to the power of m into n ಇದ್ದಾಗ a to the power of m n ಅಂತ ಮಾಡ್ಬೋದು ನಾವು. ಹಾಗಾಗಿ ಅದ್ರ ಪ್ರಕಾರ 2 ಮೂರಲೆ 6, 2ರ ಘಾತ 6 ಆಗತ್ತೆ. ಹಾಗಾಗಿ 1 ಬೈ 2ರ ಘಾತ 6 ಅಂತ ಇಡ್ಬೋದು ಇದ್ರ ಉತ್ತರ. ಮೂರನೇ ಲೆಕ್ಕ ಮೈನಸ್ 3ರ ಘಾತ 4 ಇಂಟು 5 ಬೈ 3ರ ಘಾತ 4 ಅಂತ ಇದೆ. ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ ಮೈನಸ್ 3ರ ಘಾತ 4 ಇಂಟು 5ರ ಘಾತ 4 ಬೈ 3ರ ಘಾತ 4 ಅಂತ ಬರ್ಕೋಬೋದು. ಕಾರಣ ಹಿಂದಿನ ಮೆಥಡಲ್ಲಿ ನಾವು ಹೇಳಿದ್ವಲ್ಲ, a by b to the power of m ಅಂತ ಇದ್ದರೆ ಅದನ್ನು ಸಪ್ರೇಟಾಗಿ a to the power of m divided by b to the power of m ಅಂತ ಬರ್ಕೋಬೋದು. ಅದರ ನಿಯಮದ ಪ್ರಕಾರ ಮಾಡಿದ್ದೀನಿ ನಾನು. ಈಗ ಮುಂದಿನ ಸ್ಟೆಪ್ ಏನು ಅಂತಂದರೆ ನೋಡಿ, ಇಲ್ಲಿ ಮೈನಸ್ 3 ಇದೆಯಲ್ಲ, ಅದನ್ನು ನಾನು ಹೇಗೆ ಬರ್ಕೋಬೋದು ಅಂತಂದರೆ ನೋಡಿ, ಮೈನಸ್ 1 ಅಂತ ನಾನು ಬರ್ಕೊತೀನಿ. ಮೈನಸ್ 1ರ ಘಾತ 4, ಹೌದಾ, ಇಂಟು 3ರ ಘಾತ 4 ಅಂತ ಬರ್ಕೊಳ್ತೀನಿ ನಾನು. ಯಾಕೆ ಅಂತ ನಂತರ ಹೇಳ್ತೀನಿ ರೀಸನ್ನು, ಹೌದಾ. ಇವೆರಡನ್ನು ಸಪ್ರೇಟ್ ಮಾಡ್ಕೊಳ್ತೀನಿ ನಾನು. ಮಾಡಿಕೊಂಡು ಈಗ 5ರ ಘಾತ 4 ಬೈ 3ರ ಘಾತ 4. ಇದು ಕಾರಣ ಏನು ಅಂತಂದರೆ ಇದಕ್ಕಿನ್ನೊಂದು ಘಾತಾಂಕದ ನಿಯಮ ಇದೆ. A b to the power of m ಅಂತ ಇರೋದನ್ನು ಇದನ್ನು ಅಷ್ಟೇ ಸಪ್ರೇಟಾಗಿ ಬರ್ಕೋಬೇಕು. ಎ ಟು ಬರ್ಕೋಬೋದು, a to the power of m into b to the power of m ಅಂತ ಬರ್ಕೋಬೋದು. ಅದರ ನಿಯಮದ ಪ್ರಕಾರ ನಾನು ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾಕೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಅಂದರೆ ಮೈನಸ್ 1ರ ಘಾತ 4 ಅಂದರೆ ಒಂದೇ ಅದು ಅಲ್ವಾ, ಒಂದೇ. ಹಾಗಾಗಿ ಈಗ ನೋಡಿ, ಈಗ 3ರ ಘಾತ 4 ಇದನ್ನು ಮೇಲ್ ತೊಗೊಳ್ತೀನಿ ನಾನು. ಹಾಗೇನಾಗುತ್ತೆ, ಮೈನಸ್ 4 ಆಗುತ್ತೆ ಇಂಟು 5ರ ಘಾತ 4 ಆಗುತ್ತೆ. ಇದು ಯಾವ ನಿಯಮದ ಪ್ರಕಾರ ಬರುತ್ತೆ? ಹಿಂದಿನ ನಿಯಮದ ಪ್ರಕಾರ a to the power of ಏನು m divided by a to the power of ಎನ್ ಆಧಾರ ಸಂಖ್ಯೆ ಸೇಮ್ ಇದ್ದಾಗ ಘಾತಸೂಚಿಗಳನ್ನು ನಾವು ಕಳಿಬೋದು. ಈ ನಿಯಮದ ಪ್ರಕಾರ ನಾನು ಮಾಡ್ತಿದ್ದೀನಿ. ಆಗ 1 ಇಂಟು 3ರ ಘಾತ 0 ಇಂಟು 5ರ ಘಾತ 4. ಇಲ್ಲಿ 1 ಇಂಟು 3ರ ಘಾತ 0 ಅಂದರೆ ಅದರ ಬೆಲೆ 1 ಇಂಟು 5ರ ಘಾತ 4. ಅಲ್ಲಿಗೆ ಒಂದ ಒಂದಲೇ 1 ಇಂಟು 5ರ ಘಾತ 4 ಅಂದರೆ ಇದರ ಫೈನಲ್ ಉತ್ತರ 5ರ ಘಾತ 4 ಆಗುತ್ತೆ. ಈಗ ನಾಲ್ಕನೇ ಲೆಕ್ಕ ಮಾಡ್ತಾ ಹೋಗೋಣ. 3ರ ಘಾತ ಮೈನಸ್ 7 ಡಿವೈಡೆಡ್ ಬೈ 3ರ ಘಾತ ಮೈನಸ್ 10 ಇಂಟು 3ರ ಘಾತ 5 ಅಂತ ಇದೆ. ಇದನ್ನು ಹೇಗೆ ಮಾಡ್ಕೋಬೋದು ಅಂತಂದರೆ 3ರ ಘಾತ ಮೈನಸ್ 7, ಈ ಮೈನಸ್ 10 ಆ ಕಡೆ ಬಂದರೆ ಪ್ಲಸ್ 10 ಆಗುತ್ತೆ, ಇಂಟು 3ರ ಘಾತ ಮೈನಸ್ 5 ಆಗುತ್ತೆ. ಇದು ಹೇಗೆ ಅಂತಂದರೆ ಸೇಮ್ ಅದೇ ಹೇಳಿದ್ನಲ್ಲ, a to the power of m divided by a to the power of n is equal to a to the power of m minus n. ಈಗ 3 ಘಾತ 10ರಲ್ಲಿ 7 ಹೋದರೆ 3, ಎಂಥ 3? ಪ್ಲಸ್ 3, ಕಾರಣ ದೊಡ್ಡ ಸಂಖ್ಯೆಗೆ ಪ್ಲಸ್ ಇದೆ, ಹಾಗಾಗಿ ಪ್ಲಸ್ 3 ಆಗುತ್ತೆ, ಇಂಟು 3ರ ಘಾತ ಮೈನಸ್ 5. ಈಗ ನೋಡಿ ಘಾತಾಂಕದ ಮೊದಲನೇ ನಿಯಮ ಬರುತ್ತಿಲ್ಲಿ, 3ರ ಘಾತ 3 ಮೈನಸ್ 5. ಕಾರಣ ಏನು ಅಂತಂದರೆ ಇದು ನೋಡಿ, a to the power of m into a to the power of n is equal to a to the power of m plus n. ಇಲ್ಲಿ ಪ್ಲಸ್ ಬಂತು, ನೀವ್ಯಾಕೆ ಮೈನಸ್ ಇಟ್ಟರಿ ಅಂದರೆ ಇಲ್ಲಿ ಮೈನಸ್ ಇರೋದ್ರಿಂದ ನಾನು ಮೈನಸ್ ಇಟ್ಟಿದ್ದೀನಿ. ಆಗ 3ರ ಘಾತ ನೋಡಿ 5ರಲ್ಲಿ 3 ಹೋದರೆ 2 ದೊಡ್ಡ ಸಂಖ್ಯೆ ಮೈನಸ್ ಇದೆ, ಹಂಗಾಗಿ ಮೈನಸ್ 2. ಇದನ್ನು ಮತ್ತೆ ಇದು ಮೈನಸ್ ಇದೆ, ಧನಾತ್ಮಕದಲ್ಲಿ ಇಡಬೇಕಾಗಿರೋದ್ರಿಂದ 3ರ ಘಾತ ಮೈನಸ್ 2 ಅಂತ ಮಾಡ್ಕೋಬೋದು. ಕಾರಣ ಸೇಮ್ ಹಿಂದಿನ ಮೆಥಡಲ್ಲಿದ್ದಂಗೆ a to the power of minus m is equal to 1 by a to the power of m ಆಗುತ್ತೆ. ಅದು ಛೇದದಲ್ಲಿ ಬಂದಾಗ ಪ್ಲಸ್ ಆಗುತ್ತೆ. ಸೊ ಇದು ಇದರ ಉತ್ತರ. ಈಗ ಐದನೇ ಲೆಕ್ಕ, 2ರ ಘಾತ ಮೈನಸ್ 3 ಇಂಟು 7ರ ಘಾತ ಮೈನಸ್ 3 ಅಂತ ಇದೆ. ಇದನ್ನೇನು ಮಾಡ್ಬೋದು, ಛೇದದಲ್ಲಿ ತೊಗೊಂಬಂದಾಗ 2ರ ಘಾತ ಪ್ಲಸ್ 3 ಇಂಟು 1 ಬೈ 7ರ ಘಾತ, ಇಲ್ಲಿ ಮೈನಸ್ 7 ಇರುತ್ತೆ, ಆದರೆ ಘಾತ ಸೂಚಿದು ಮಾತ್ರ ಪ್ಲಸ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಇದು ಕಾರಣ ಏನು ಅಂತಂದರೆ a to the power of minus m is equal to ಇದನ್ನು ಛೇದದಲ್ಲಿ ಬರೆದಾಗ a to the power of plus m ಆಗುತ್ತೆ, ಹೌದಾ? ಈಗ ಇದನ್ನು ಏನು ಮಾಡ್ಬೋದು ಅಂತಂದರೆ, ಈಗ 1 ಡಿವೈಡೆಡ್ ಬೈ ನೋಡಿ 2ರ ಘಾತ 3 ಇಂಟು ಮೈನಸ್ 7ರ ಘಾತ 3 ಅಂತ ಬರ್ಕೋಬೋದು. ಈಗ ಇನ್ನೊಂದು ಸ್ಟೆಪ್ಪಲ್ಲಿ ಬರೆಯೋದಾದರೆ 1 ಬೈ 2 ಇಂಟು ಮೈನಸ್ 7 ಅದರ ಘಾತ whole to the power of ಘಾತ 3 ಅಂತ ಬರ್ಕೋಬೋದು. ಕಾರಣ ಏನು ಅಂತಂದರೆ ಸೇಮ್ ಹಿಂದಿನ ನಿಯಮದ ಪ್ರಕಾರ a into b to the power of m ಅಂತ ಇದ್ದಾಗ ಅದನ್ನು ಹೆಂಗೆ ಸಪ್ರೇಟ್ ಬರಿತೀವಿ, a to the power of m into b to the power of m ಅಂತ ಬರ್ಕೊಂಬರ್ತೀವಿ. ಅದು ರಿವರ್ಸು ಬರಿಬೋದು, ಎರಡು ಇದ್ದಾಗ ಅದನ್ನು ಗುಣಿಸ್ಬೋದು. ಹಾಗಾಗಿ 1 ಬೈ ನೋಡಿರಿ 7 2 14, ಎಂತ 14 ಮೈನಸ್ 14ರ ಘಾತ 3. ಹಾಗಾಗಿ 1 ಡಿವೈಡೆಡ್ ಬೈ ಮೈನಸ್ 14ರ ಘಾತ 3 ಇದರ ಉತ್ತರ ಆಗತ್ತೆ.
ನೆಕ್ಸ್ಟ್ ಮೂರನೇ ಲೆಕ್ಕ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಲೆಕ್ಕ ಮೂರರ ಘಾತ 0 ಇಂಟು ನಾಲ್ಕರ ಘಾತ ಮೈನಸ್ 1 ಇಂಟು ಎರಡರ ಘಾತ 2 ಅಂತ ಕೊಟ್ಟಿದ್ದಾರೆ. ಈಗ ಇದನ್ನು ನಾವು ಮಾಡ್ತಾ ಹೋದರೆ ಮೂರರ ಘಾತ 0 ಅಂದರೆ ಯಾವುದೇ ಸಂಖ್ಯೆಯ ಘಾತ 0 ಆದಾಗ ಅದ್ರ ಬೆಲೆ 1 ಆಗುತ್ತೆ. ಇನ್ನು 1/4 ಬರ್ಕೊಳ್ಳೋಣ, ಯಾಕಂದರೆ ನಾಲ್ಕರ ಘಾತ ಮೈನಸ್ ಒಂದಿದೆ, ಅದನ್ನು ಕೆಳಗೆ ಬಂದಾಗ ಅದು ಪ್ಲಸ್ ಆಗುತ್ತೆ. ಇಂಟು ಎರಡರ ಘಾತ 2, ಹೌದಾ, ಎರಡರ ಘಾತ 2 ಅದನ್ನು ಹಾಗೆ ಬರ್ಕೊಳ್ತೀನಿ. ಇದಕ್ಕೆ ಕಾರಣ ಏನು ಅಂತಂದರೆ same a to the power of minus m is equal to 1 by a to the power of m ಆಗತ್ತೆ, ಹೌದಾ. ಈಗ ಈ ಅಂಶ ಇಲ್ಲಿ ಒಂದಿದೆ, ಛೇದದಲ್ಲಿ ಏನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಹಾಗಾಗಿ ನಾವೇನು ಮಾಡೋಣ, ಇದನ್ನು ಗುಣಿಸ್ಕೊಳ್ಳೋಣ. 4 ಇಂಟು 1 ಕೆಳಗೆ 4 ಇಂಟು 1 ಪ್ಲಸ್ 1/4 ಇಂಟು ಎರಡರ ಘಾತ 2, ಹೌದಾ. ಈಗ ನಾವು ಏನು ಮಾಡೋಣ, ಇದರ ಲಸ ತೆಗೆದುಕೊಂಡಾಗ 4 ಆಗತ್ತೆ. ಇಲ್ಲಿ 4 ಪ್ಲಸ್ 1 ಹೌದಾ ಇಂಟು ಎರಡರ ಘಾತ 2 ಆಗತ್ತೆ. ಈಗ 5/4 ಇಂಟು ಎರಡರ ಘಾತ 2 ಆಗತ್ತೆ. ಈಗ ಎರಡರ ಘಾತ 2 ಅಂದರೆ ಏನು, 4, ಅಥವಾ ಇದನ್ನು ಹಿಂಗೂ ಮಾಡ್ಬೋದು, ಐದರ ಘಾತ 5 ಡಿವೈಡೆಡ್ ಬೈ ಎರಡರ ಘಾತ 2 ಇಂಟು ಎರಡರ ಘಾತ 2. ಸೊ ಇದು ಮೇಲ್ಗಡೆ ಬಂದಾಗ ಅಂದರೆ ಈ ಕಡೆ ಮಾಡ್ತೀನಿ ನೋಡಿ ನಾನು, 5 is equal to 5 into ಎರಡರ ಘಾತ 2 ಮೈನಸ್ 2, ಅಂದರೆ ಇದು ಮೇಲ್ಗಡೆ ಹೋದಾಗ ಇದು ಮೈನಸ್ ಆಗುತ್ತೆ. ಕಾರಣ ನೋಡಿರಿ, a to the power of m divided by a to the power of n is equal to a to the power of m minus n. So ಈ ನಿಯಮದ ಪ್ರಕಾರ ಹಾಗಾಗಿ 5 ಇಂಟು ಎರಡರ ಘಾತ ಎರಡರಲ್ಲಿ 2 ಹೋದರೆ 0, ಹಾಗಾಗಿ ಇಲ್ಲಿ 5 ಇಂಟು 1 ಅಲ್ಲಿಗೆ 5 ಅಂದರೆ 5, ಇದರ ಉತ್ತರ ಆಗತ್ತೆ. ಈಗ ಎರಡನೇ ಲೆಕ್ಕ, ಇಲ್ಲಿ ಮೈನಸ್ ಎರಡರ ಘಾತ ಮೈನಸ್ 1 ಇಂಟು ನಾಲ್ಕರ ಘಾತ ಮೈನಸ್ 1 ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ 2 ಅಂತ. ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ 1 ಡಿವೈಡೆಡ್ ಬೈ ಎರಡರ ಘಾತ 1 ಇಂಟು 1 ಬೈ ನಾಲ್ಕರ ಘಾತ 1. 1 ಅಂದರೆ ಬರೆಯೋದು ಅದು ನಡೆಯುತ್ತೆ. ಇಲ್ಲೂ ಅಷ್ಟೇ 1 ಡಿವೈಡೆಡ್ ಬೈ, ಅಥವಾ ಇದನ್ನು ಹಂಗೆ ಡೈರೆಕ್ಟ್ ಮಾಡ್ಕೊಳೋದಂದರೆ ಡೈರೆಕ್ಟು ಮಾಡ್ಕೊಳೋದು. ಇಲ್ಲಿ ಎರಡರ ಘಾತ ಎರಡೇ ಇರಲಿ, ನಂತರ ಇದನ್ನು ಮಾಡ್ಕೊಳ್ತಾ ಹೋಗೋಣ. ಈಗ 1 ಬೈ ಎರಡರ ಘಾತ 1 ಇಂಟು ಈ ನಾಲ್ಕನ್ನು ಏನು ಮಾಡ್ಬೋದು, ಎರಡರ ಘಾತ 2 ಅಂತ ಬರ್ಕೋಬೋದು ನಾವು, ಹೌದಾ. ಸೊ ಅಲ್ಲಿಗೆ ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ 2. ಆಗ ಏನಾಗುತ್ತೆ, 1 ಡಿವೈಡೆಡ್ ಬೈ ಎರಡರ ಘಾತ 1 ಪ್ಲಸ್ 2 ಆಗತ್ತೆ ನೋಡಿ, ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ 2. ಈಗ 1 ಡಿವೈಡೆಡ್ ಬೈ ಎರಡರ ಘಾತ 3 ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ 2 ಆಗತ್ತೆ.
ಈಗ ಇದನ್ನೇ ನಾನು ಮೇಲ್ ತೊಗೊಂಡಾಗ ಏನಾಗುತ್ತೆ, ಎರಡರ ಘಾತ ಮೈನಸ್ ಮೂರಾಗುತ್ತೆ. ಯಾಕಂದರೆ ಮೇಲೆ ಹೋದಾಗ ಇದರ ಘಾತ ಸೂಚಿ ಪ್ಲಸ್ ಇದೆ, ಮೈನಸ್ ಆಗುತ್ತೆ, ಡಿವೈಡೆಡ್ ಬೈ ಎರಡರ ಘಾತ ಮೈನಸ್ ಎರಡು. ಈಗ ಏನು ಮಾಡೋಣ, ಎರಡರ ಘಾತ ಮೈನಸ್ ಮೂರು ಪ್ಲಸ್, ಹೌದಾ, ಪ್ಲಸ್ ಇದು ಮೇಲೆ ಹೋದಾಗ ಪ್ಲಸ್ ಆಗುತ್ತೆ, ಹೌದಾ, ಪ್ಲಸ್ ಎರಡು. ಸೊ ಈಗ ಎರಡರ ಘಾತ ಮೂರರಲ್ಲಿ ಎರಡು ಹೋದರೆ ಒಂದು, ಎಂಥ ಒಂದು, ಮೈನಸ್ ಒಂದು. ಈ ಮೈನಸ್ ಒಂದಿರೋದು ಪ್ಲಸ್ ಒಂದು ಆಗಬೇಕು ಅಂದರೆ ಇದು ಛೇದದಲ್ಲಿ ಬರಬೇಕು, ಹಾಗಾಗಿ 1/2 ಇದರ ಉತ್ತರ ಆಗತ್ತೆ. ಮೂರನೇ ಲೆಕ್ಕ 1 ಬೈ ಎರಡರ ಘಾತ ಮೈನಸ್ ಎರಡು ಪ್ಲಸ್ 1 ಬೈ ಮೂರರ ಘಾತ ಮೈನಸ್ ಎರಡು 1 ಬೈ ಪ್ಲಸ್ 1 ಬೈ ನಾಲ್ಕರ ಘಾತ ಮೈನಸ್ ಎರಡು ಅಂತ ಇದೆ. ಈಗೇನು ಮಾಡೋಣ ಇದನ್ನು ಅಂದರೆ ಇದನ್ನು ಮೇಲ್ ತೊಗೊಂಬಿಡೋಣ. ಇಲ್ಲೇನೂ ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಇದನ್ನು ಮೇಲ್ ತೊಗೊಂಬಿಟ್ಟಾಗ ಏನಾಗುತ್ತೆ ನೋಡಿ, ಎರಡರ ಘಾತ ಮೈನಸ್ ಒಂದಾಗುತ್ತೆ. ಸೊ ಅದರ ಪವರ್ ಮೈನಸ್ ಎರಡು ಇದೆ, ಕರೆಕ್ಟಾ? ಪ್ಲಸ್ ಮೂರರ ಘಾತ ಮೈನಸ್ ಒಂದು ಅದರ ಘಾತ ಸೂಚಿ ಮೈನಸ್ ಎರಡು ಇಂಟು ನಾಲ್ಕರ ಘಾತ ಮೈನಸ್ ಒಂದು ಅದರ ಇದು ಮೈನಸ್ ಎರಡಾಗುತ್ತೆ. ಕಾರಣ ಏನು ಅಂತಂದರೆ ಅದೇ ಹೇಳಿದ್ನಲ್ಲ, a to the power of m minus m is equal to a ಏನು 1 by a to the power of m ಆಗುತ್ತೆ, ಹೌದಾ? ಅದೇ ರೀತಿ ಮಾಡ್ತಾ ಹೋಗೋಣ. ಈಗೇನು ಮಾಡ್ಬೋದು ಅಂತಂದರೆ ನೋಡಿ, ಎರಡರ ಘಾತ ಮೈನಸ್ ಒಂದು ಕರೆಕ್ಟಾ ಇಂಟು ಮೈನಸ್ ಎರಡು ಪ್ಲಸ್ ಮೂರರ ಘಾತ ಮೈನಸ್ ಒಂದು ಇಂಟು ಮೈನಸ್ ಎರಡು ಪ್ಲಸ್ ನಾಲ್ಕರ ಘಾತ ಮೈನಸ್ ಒಂದು ಇಂಟು ಮೈನಸ್ ಎರಡು. ಇದಕ್ಕೆ ಕಾರಣ ಏನು ಅಂತಂದರೆ, ಕಾರಣ a to the power of m ಅದರ to the power of n is equal to a to the power of m, ಘಾತ ಸೂಚಿಗಳನ್ನು ಗುಣಿಸ್ಕೋಬೋದು. ಹಾಗಾಗಿ ನೋಡಿ ನಾವೇನು ಮಾಡ್ಬೋದು, ಎರಡು into minus into minus plus ಎರಡು ಒಂದಲೇ ಎರಡು ಇಂಟು ಮೂರು, ನೋಡಿರಿ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಇಂಟು ನಾಲ್ಕು, ಇಲ್ಲೂ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು, ಎರಡು ಒಂದಲೇ ಎರಡು. ಸೊ ಇದು ಇದರ ಉತ್ತರ ಬರುತ್ತೆ. ಈಗ ನಾವೇನು ಮಾಡೋಣ, ಇದನ್ನು ಇನ್ನೂ ಸುಲಭ ರೂಪಕ್ಕೆ ತರೋದಾದರೆ ಎರಡರ ಘಾತ ನಾಲ್ಕು, ಎರಡರ ಘಾತ ಎರಡು ಅಂದರೆ ನಾಲ್ಕು, ಮೂರರ ಘಾತ ಎರಡು ಅಂದರೆ ಒಂಬತ್ತು, ನಾಲ್ಕರ ಘಾತ ಎರಡು ಅಂದರೆ 16. ಈಗ 16 4 20, 29 ಇದರ ಉತ್ತರ ಬರುತ್ತೆ. ಈಗ ನಾಲ್ಕನೇ ಲೆಕ್ಕ ಮಾಡ್ತಾ ಹೋಗೋಣ. ನಾಲ್ಕನೇ ಲೆಕ್ಕ ಮೂರರ ಘಾತ ಮೈನಸ್ ಒಂದು ಪ್ಲಸ್ ನಾಲ್ಕರ ಘಾತ ಮೈನಸ್ ಒಂದು ಪ್ಲಸ್ ಐದರ ಘಾತ ಮೈನಸ್ ಒಂದು to the power of 0. ನೋಡಿ, ಇದು ಡೈರೆಕ್ಟ್ 0 ಇರೋದ್ರಿಂದ ಅದರ ಘಾತ ನೀವು ಯಾವುದೇ ಸಂಖ್ಯೆಯ ಘಾತಸೂಚಿ 0 ಆಗಿದ್ದರೆ ಅದರ ಬೆಲೆ ಡೈರೆಕ್ಟ್ ಒಂದಾಗುತ್ತೆ. ಇದನ್ನು ಡೈರೆಕ್ಟ್ 1 ಅಂತ ಇಡ್ಬೋದು ನಾವು. ಇದರ ಉತ್ತರ ಡೈರೆಕ್ಟ್ 1 ಅಂತ ಇಟ್ಟರು ಏನು ಪ್ರಾಬ್ಲಮ್ ಇಲ್ಲ. ಬೇಕಾದ್ರೆ ನಾವು ಇನ್ನೂ ಲೆಕ್ಕ ಮಾಡ್ಬೋದು. 2 ಮಾರ್ಕ್ಸಿಗೆ ಏನಾದರೂ ಕೊಟ್ಟಾಗ ನಾವು ಲೆಕ್ಕ ಮಾಡಬೇಕಾಗುತ್ತೆ. ಹೆಂಗೆ, ಇದನ್ನು ಮೈನಸ್ ಇರೋದ್ರಿಂದ ಇದು ಕೆಳಗೆ ಬಂದಾಗ ಪ್ಲಸ್ ಆಗುತ್ತೆ, ಹೌದಾ? ಅದೇ ರೀತಿ 4, ಅದೇ ರೀತಿ 1/5. ಈಗ ಟು the power of 0, ಹೌದಾ? ಕಾರಣ ಏನು ಅಂತಂದರೆ ಇದಕ್ಕೆ a to the power of minus m ಹೌದಾ? ಅದು ಪ್ಲಸ್ ಆಗಬೇಕು ಅಂದರೆ ಛೇದದಲ್ಲಿ ಬರುತ್ತೆ, a to the power of m ಆಗುತ್ತೆ. ಹೌದಾ? ಈಗ 3, 4 ಮತ್ತು 5ರ ಲಾಸಹ ಕಂಡುಹಿಡ್ಕೊಳ್ಳೋಣ. 3, 4 ಮತ್ತು 5ರ ಲಾಸಹ. ಹೌದಾ? 5 ಮತ್ತು 3ಕ್ಕೆ ಲಾಸಹ 15 ಆಗುತ್ತೆ ಅಲ್ವಾ? 3 ಮತ್ತು 5ಕ್ಕೆ ಲಾಸಹ 15 ಆಗುತ್ತೆ. 15 ಮತ್ತು 4ಕ್ಕೆ ಅಲ್ಲಿಗೆ 15 ನಾಲ್ಕಲೆ 60 ಆಗ್ಬಿಡುತ್ತೆ ಲಾಸಹ. ಗೊತ್ತಿದೆ ಅಂದ್ಕೊಂಡಿದ್ದೀನಿ, 60 ಲಾಸಹ ಆಗುತ್ತೆ. ಹಂಗಾಗಿ ಈಗ 60 ಆಗಬೇಕು ಅಂತಂದರೆ ಇದಕ್ಕೇನು ಮಾಡೋಣ, 3 ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು? 20. ಸೊ ಹಾಗಾಗಿ ಇಲ್ಲೂ ಸಹ 20ರಿಂದ ಗುಣಿಸ್ಕೊಳ್ಳೋಣ. ಪ್ಲಸ್ ಇಲ್ಲಿ ನೋಡಿ 4 4 60 ಆಗಬೇಕು ಅಂದರೆ 15 ನಾಲ್ಕಲೆ ಮೇಲೂ ಸಹ 15 ಆಗಬೇಕು. ಅದೇ ರೀತಿ ಪ್ಲಸ್ 1 ಇಲ್ಲಿ 12 ಐದಲೇ 60 ಆಗುತ್ತೆ ಅಲ್ವಾ? ಹಾಗಾಗಿ 12 ಹಾಕ್ಕೊಳ್ತೀನಿ. So to the power of 0, ಅಲ್ಲಿಗೆ 20 ಬೈ ಇಲ್ಲಿ ಕೆಳಗೆ 60, ಇಲ್ಲಿ 15 ಬೈ 60, ನೆಕ್ಸ್ಟು 12 ಬೈ ಇಲ್ಲಿ 60. ಈಗ ಏನಾಯಿತು? 60 ಕೆಳಗೆ ಛೇದ, ಇಲ್ಲಿ 20 ಪ್ಲಸ್ ಅದು ಇದು whole to the power of 0. 2 ಮಾರ್ಕ್ಸಿಗೆ ಇದ್ದಾಗ ನಾನು ಹೇಳ್ತಾ ಇರೋದು, ಇದನ್ನು ಡೈರೆಕ್ಟ್ ಇಡ್ಬೋದು. ಇದನ್ನು ಆಬ್ಜೆಕ್ಟಿವ್ ಟೈಪಿಗೆ ಏನಾದ್ರು ಕೊಟ್ಟಾಗ ನಾವು ಡೈರೆಕ್ಟ್ ಇಡ್ಬೋದು. ಇಲ್ಲಿ 2 ಮಾರ್ಕ್ಸಿಗೆ ಕೊಟ್ಟಾಗ ಲೆಕ್ಕ ಮಾಡಬೇಕಾಗತ್ತೆ. ಹೌದಾ? ಈಗ 12, 15 ಮತ್ತು 12 ಇವು ಮೂರನ್ನು ಕೂಡಿದಾಗ ಎಷ್ಟಾಯಿತು? 47 ಆಯಿತು. 47 by 60 whole to the power of 0. So ಈಗ ಫೈನಲ್ ಆನ್ಸರ್ 1 ಅಂತ ಇಡ್ಬೋದು 2 ಮಾರ್ಕ್ಸಿಗೆ ಕೊಟ್ಟಾಗ.
ಅದೇ ರೀತಿ ಐದನೇ ಲೆಕ್ಕ, -2/3ರ ಓಲ್ ಘಾತ -2 ಫ್ಲವರ್ ಬ್ರಾಕೆಟ್ ಅದರ ಘಾತ 2 ಅಂತ ಇದೆ. ಈಗ ನಾವೇನು ಮಾಡ್ಬೋದು, ಇದನ್ನು ತುಂಬ ಸಿಂಪಲಾಗಿ ಮೈನಸ್ ನೋಡಿ -2/3 ಈ ಘಾತ ಸೂಚಿಗಳನ್ನು ನಾವು ಗುಣಿಸ್ಬೋದು. ಹಾಗಾಗಿ ನೋಡಿ ಗುಣಿಸ್ಬೋದು -2 ಇಂಟು 2, ಹೌದಾ? ಸೊ ಹಂಗಾಗಿ -2/3 whole to the power of -4. ಈ -4 ಪ್ಲಸ್ 4 ಆಗಬೇಕು ಅಂತಂದರೆ ಅಂಶದಲ್ಲಿರೋದು ಛೇದ, ಛೇದದಲ್ಲಿರೋದು ಅಂಶದಲ್ಲಿ ಹೋದಾಗ ಅದ ನೋಡಿ 3 ಎಲ್ಲಿದೆ? ಛೇದದಲ್ಲಿದೆ, ಅದು ಅಂಶಕ್ಕೆ ಹೋಗುತ್ತೆ. 2 ಅಂಶದಲ್ಲಿದೆ, ಅದು ಛೇದಕ್ಕೆ ಬಂದಾಗ ಈ ಘಾತ ಸೂಚಿಯ ಚಿಹ್ನೆ ಬದಲಾಗುತ್ತೆ. ಹೌದಾ? ಈಗ 3ರ ಘಾತ 4 ಅಂತಂದರೆ ನೋಡಿ 3ನ್ನು 4 ಸರಿ ಗುಣಿಸೋದು, ಇಂಟು 3 ಇಂಟು 3 ಇಂಟು 3 ಇಂಟು 3. ಅದೇ ರೀತಿ 2 ಇಂಟು 2 ಇಂಟು 2 ಇಂಟು 2. ಇಲ್ಲಿ ನೋಡ್ರಿ, ಇಲ್ಲಿ minus into minus plus, plus into minus minus, minus into minus plus ಆಗುತ್ತೆ. ಸೊ ಹಂಗಾಗಿ ಪ್ಲಸ್ ನೋಡಿ ಇದು 3 3 9, 3 3 9, 9 81 ಡಿವೈಡೆಡ್ ಬೈ 2 2 4, 4 2 8, 8 2 16. ಅಲ್ಲಿಗೆ ಇದ್ರ ಉತ್ತರ 81/16 ಆಗುತ್ತದೆ.